ಏನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರಥಮ ದರ್ಜೆ ಕಾಲೇಜಲ್ಲಿ ಇರ್ತಕ್ಕಂಥ ಉಪನ್ಯಾಸಕರಿದ್ರಲ್ಲ, ಅತಿಥಿ ಉಪನ್ಯಾಸಕರು, ಆ ಅತಿಥಿ ಉಪನ್ಯಾಸಕರ ಮಟ್ಟದವನ್ನು ನಾನೊಂದು ಸ್ಟೇಟ್ ಲೆವೆಲ್ ತೊಗೊಂಡೋಗಿದ್ದೆ. ದೊಡ್ಡ ಮಟ್ಟದಲ್ಲಿ ತೊಗೊಂಡೋಗಿ ಅವ್ರಿಗೆ ಕೇವಲ ಆಗ 12ರಿಂದ 14 ಸಾವಿರ ಸ್ಯಾಲ್ರಿ ಕೊಡ್ತಾಯಿದ್ರು. ಆ ಟೈಮಲ್ಲಿ ನಾವೊಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಟಿ.ವಿ. ಜಯಚಂದ್ರ ಅವರೆಲ್ಲ ಭೇಟಿ ಮಾಡದೆ ಆ ಒಂದು ಸಮಸ್ಯೆಗಳು ತಗೊಂಡೋಗಿದ್ದಾಗ ಅವ್ರಿಗೊಂದು ಸ್ವಲ್ಪ ಸ್ಯಾಲ್ರಿ ರೈಸ್ ಮಾಡ್ತು. ಮತ್ತು ಅವ್ರಿಗೆ ಒಂದು ಕಾಯಂ ಉದ್ಯೋಗವನ್ನು ಕೊಡಬೇಕಂತೇಳಿ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟನ ಮಾಡಿ ಸರ್, ಸೇವಾ ಭದ್ರತೆ ಅನ್ನೋ ಒಂದು ಇಶ್ಯೂ ಇಟ್ಕೊಂಡು. ಅವಾಗೂ ಸಹ ನಾನು ಇಲ್ಲೇ DC office ಮುಂದ್ಗಡೆ ಒಂದು ತಿಂಗಳ ಪಾಪ ಅವರು ಉಪನ್ಯಾಸಕರು ಒಂದು ಪೆಂಡಲ್ ಹಾಕೊಂಡು ಸ್ಟೇಜನ್ನು ಹಾಕಿದ್ ಮಾಡಿದಾಗ ನಾವೆಲ್ಲ ಬಂದು ಬೆಂಬಲವನ್ನು ಕೊಟ್ಟು ಅವ್ರಿಗೆ ಯಾವ ರೀತಿ ಸಪೋರ್ಟ್ ಕೊಡಬೇಕು ಎಲ್ಲ ರೀತಿಯಲ್ಲಿ ಸಪೋರ್ಟನ್ನು ಕೊಟ್ಟು ನಾವು ಅದನ್ನು ಮತ್ತೆ ಫ್ರೀಡಮ್ ಪಾರ್ಕ್ ತಗೊಂಡು ಸರ್, ಇಡೀ ಸ್ಟೇಟಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ಉಪನ್ಯಾಸಕರನ್ನ ಅವರೆಲ್ಲ ನನಗೆಲ್ಲ ಒಂದು ಬೆಂಬಲವನ್ನು ಕೊಟ್ಟಾಗ ಆ ಟೈಮಲ್ಲಿ ಭಾಳ ಹತ್ತಿರದಲ್ಲಿ ಸರ್, ಭಾಳ ಹತ್ತಿರದಲ್ಲಿ ಸೋಲಾಗಿ ಬಂತು. ಅಂದರೆ ನಾನಾಗ ಇಂಡಿಪೆಂಡೆಂಟ್ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಕೊಟ್ಟಿದ್ದೆ. ಅದಾದ ನಂತರ 2018ರಲ್ಲಿ ಆಗಿದಂಥ ಒಂದು ಚುನಾವಣೆಗೂ ಸಹ ನಾನು ಶಿಕ್ಷಕ ಕ್ಷೇತ್ರಕ್ಕೆ ನಿಂತ್ಕೊಂಡಿದ್ದೆ, ಹಾಗೂ ಸಹ ಉತ್ತಮವಾದ ಮತಗಳನ್ನು ತಗೊಂಡಿದ್ದೆ. ಅದಾದ ನಂತರ ನಾನು ಏನು 2019ರಲ್ಲಿ JDU ಪಕ್ಷಕ್ಕೆ ರಾಜ್ಯ ಯುವ ಘಟಕದ ಅಧ್ಯಕ್ಷನಾಗಿ ನಮ್ಮ ಮಹಿಮಾ ಪಟೇಲ್ ಸರ್ ಅವರು ನನಗೆ ಒಂದು ಆಯ್ಕೆಯನ್ನು ಮಾಡ್ತಾರೆ. ಅದಾದ ನಂತರ ನಾನೇನಪ್ಪ ಅಂದರೆ ಎಲ್ಲ ಒಂದು ಜಿಲ್ಲೆಗಳಲ್ಲಿ ಒಂದು ಈ ಪಕ್ಷವನ್ನು ಕಟ್ಟೋದ್ರ ಮುಖಾಂತರ ಮತ್ತು ಸಮಾಜಮುಖ ಕಾರ್ಯಕ್ರಮಗಳ ಮುಖಾಂತರ ಮಾಡ್ತಾ ಇದ್ದಾಗ ಈ ಸರಿ ಏನು ನಮ್ಮ ಮಹಿಮಾ ಪಟೇಲ್ ಸರ್ ಅವರ ಒಂದು ಅದ್ಭುತವಾದಂಥ ಒಂದು ಸಂಘಟನೆಯನ್ನು ಮಾಡ್ತಾ ಇದ್ದಾರೆ. ಆ ಸರ್ವೋದಯ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅದರಲ್ಲಿ ಕೃಷಿ, ಆರೋಗ್ಯ ಮತ್ತು ಆಡಳಿತ, ಪರಿಸರ, ಶಿಕ್ಷಣ. ಈಗ ನಾವು ನಮ್ಮ ಸರ್ಕಾರ ನೆಕ್ಸ್ಟ್ ಬಂದರೆ ನಾವು ಜನಗಳಿಗೆ ಕೊಡೋದು ಎರಡೇ ಎರಡು ಉಚಿತವಾಗಿ, ಒಂದು ಆರೋಗ್ಯ, ಎರಡು ಶಿಕ್ಷಣ. ಇದು ಬಿಟ್ಟು ನಾವು ಇನ್ನೇನು ಕೊಡೋದಿಲ್ಲ. ಇನ್ನೇನಿದ್ರು ಡೆವಲಪ್ಮೆಂಟ್, ಪಾರದರ್ಶಕತೆ ಅಷ್ಟೇ. ಆ ಒಂದು ನಿಟ್ಟಿನಲ್ಲಿ ನಮ್ಗೆ ಏನಂತಂದರೆ ಈಗ ನಡೀತಕ್ಕಂಥ ರಾಜಕಾರಣ ನಿಮಗೆಲ್ಲ ಗೊತ್ತಿದೆ. ಏನಪ್ಪ ಅಂದರೆ ಬರ್ತಾರೆ, ದುಡ್ಡು ಕೊಡ್ತಾರೆ, ಓಟ್ ಹಾಕ್ಸ್ಕೊತಾರೆ, ಮತ್ತೆ ಅವ್ರು ಹೋದ್ರೆ ಮತ್ತೆ 5 ವರ್ಷ ಬರಲ್ಲ. ಯಾಕಂದರೆ ಅವರು ಯಾಕೆ ಬರೋಕ್ಕಾಗೋದಿಲ್ಲ. ಯಾಕಂದರೆ ಈ ಸರಿ 2000 ಕೊಟ್ಟಿದ್ರೆ ನೆಕ್ಸ್ಟ್ ಸರಿಗೆ 5000 ಕೊಡಬೇಕು. ಆ 5000ನ ನಾವು ಯಾಕೆ ರೆಡಿ ಮಾಡ್ಕೋಬೇಕು ಅನ್ನೋದ್ರಲ್ಲಿ ಯೋಚನೆ ಮಾಡೋದ್ರಲ್ಲಿ ಪಾಪ ತಲ್ಲೀನರಾಗಿರ್ತಾರೆ. ಆಗಲಿ ಈ ಜನಗಳ ಸಮಸ್ಯೆಗಳನ್ನು ಅವರು ಬಗೆಹರಿಸೋದ್ರಲ್ಲಿ ತಲ್ಲೀನರಾಗಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸಮಯನೂ ಇರೋದಿಲ್ಲ. ಯಾಕಂದ್ರೆ ಮತ್ತೆ ದುಡ್ಡು ಕೊಟ್ಟರೆ ಓಟ್ ಹಾಕ್ತಾರೆ ಅನ್ನೋದು ಒಂದು ಕಾನ್ಸೆಪ್ಟ್ ಆಗ್ಬಿಟ್ಟಿದೆ ಈಗ ಜನಗಳಿಗೆ. ಆ ಒಂದು ಹೋಗ್ಬೇಕು, ಆ ಜನಗಳಿಗೆ ಆ ಒಂದು ಹೋಗ್ಬೇಕು. ಯಾಕಂದ್ರೆ ಮತ್ತೆ ಬೈತಾರೆ ಜನಗಳು, ಸರ್ ಅವರು ನಮ್ಗೆ 2000 ಕೊಟ್ಬಿಟ್ಟು ಹೋದ್ರು ಮತ್ತೆ ಮುಖ ತೋರಿಸಿಲ್ಲ ಅಂತೇಳಿ. ಜನಗಳು 2000 ಕೊಟ್ಬಿಟ್ಟು ಹೋದ್ರು ಮತ್ತೆ ಮುಖ ತೋರಿಸಿಲ್ಲ, ಇಲ್ಲಿ ಏನಾಗಿಲ್ಲ, ರೋಡ್ ಆಗಿಲ್ಲ, ರಸ್ತೆ ಆಗಿಲ್ಲ, ಹಾಸ್ಪಿಟ್ಲಲ್ಲಿ ಸರಿಯಾಗಿ ಸರ್ಕಾರಿ ಹಾಸ್ಪಿಟಲ್ ಡಾಕ್ಟರ್ ಇಲ್ಲ, ಅದೇ ರೀತಿಯಲ್ಲಿ ನಮಗೆ ಶಾಲೆಯಲ್ಲಿ ಕಟ್ಟಡ ಬಿದ್ದೋಗ್ತಾ ಇದೆ, ಶಾಲೆ ಕಟ್ಟಡ ಅಂದ್ರೆ ಹಾಂ ಹೌದು, ಅದು ಹಂಗೆ ಆಗೋದು ಅದು. ಯಾಕಂದ್ರೆ ಯಾವತ್ತು ದುಡ್ಡು ಕೊಟ್ಟು ನಾವು ಓಟ್ ಹಾಕಿ ಅಂತ ನಾಯಕರನ್ನ ಗೆಲ್ಲಿಸ್ತೀವೋ ಅದು ಹಾಗೆ ಆಗುತ್ತೆ. ಪಾಪ ಅವರು ಮತ್ತೆ ನೆಕ್ಸ್ಟ್ ನಿಮಗೆ ಡಬಲ್ ಕೊಡ್ಬೇಕಲ್ಲ ದುಡ್ಡು. ಈ ಸರಿ 2000 ಕೊಟ್ಟಿದ್ರೆ ನೆಕ್ಸ್ಟ್ ಸರಿ 2000 ಓಟ್ ಹಾಕಿದ್ರೆ ಓಟ್ ಗೆಲ್ಲಲ್ಲ. ಅದಕ್ಕೆ ದಯವಿಟ್ಟು ಮತದಾರರು ಫಸ್ಟು ಪ್ರಜ್ಞಾವಂತರಾಗಿ ಚೇಂಜ್ ಆಗಬೇಕು. ಆ ಒಂದು ನಿಟ್ಟಿನಲ್ಲಿ ನಾವು ಫಸ್ಟ್ ಆಯ್ಕೆ ಏನು ಮಾಡ್ಕೊಂಡಿದ್ವಿ ಅಂದರೆ ಪದವೀಧರನ್ನ. ಯಾಕಂದ್ರೆ ಅಟ್ಲೀಸ್ಟ್ ಪದವೀಧರರ ಇಷ್ಟು ದಿನ ಹೆಂಗಾಗ್ತಿದ್ದ ಚುನಾವಣೆಗಳು ಗೊತ್ತಿಲ್ಲ. ಇದ್ಮೇಲೆ ನಾವು ಹೋಗಿ ಯಾವ ರೀತಿ ದುಡ್ಡು ಕೊಟ್ಟರೆ ಯಾವ ರೀತಿ ನಿಮಗೆ ಸಮಸ್ಯೆಗಳಾಗುತ್ತೆ, ದುಡ್ಡು ಕೊಡೋದಿಲ್ಲ ಅಂದರೆ ನಾವು ಯಾವ ರೀತಿ ಮುಂದಿನ ದಿನಗಳಲ್ಲಿ ನಿಮಗೆ ವರ್ಕ್ ಮಾಡ್ತೀವಿ. ನಿಮ್ಮ ಒಂದು ಸಮಸ್ಯೆಗಳನ್ನ ವಿಧಾನಸೌಧದಲ್ಲಿ, ವಿಧಾನ ಪರಿಷತ್ತಲ್ಲಿ ನಾವು ಯಾವ ರೀತಿ ನಿಮ್ಮ ಸಮಸ್ಯೆಗಳು ಎತ್ತಿ ರೀತಿ ಅನ್ನೋದ್ರ ಹೇಳೋದ್ರ ಮುಖಾಂತರ, ಅಂದರೆ ಅವ್ರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದ್ರ ಮುಖಾಂತರ, ಅದ್ರ ಜೊತೆಗೆ ಅವರು ಈಗ ಆಲ್ರೆಡಿ ಎನ್ರೋಲ್ಮೆಂಟ್ ಮಾಡಿಸ್ಕೋಬೇಕು. ಪ್ರತಿಯೊಬ್ಬ ಅಭ್ಯರ್ಥಿನೂ ಸಹ ಈಗ ಯಾರು ಮೊದಲು ಓಟ್ ಇತ್ತೋ ಅವರೆಲ್ಲ ಈಗ ಆಲ್ರೆಡಿ ಒಂದ್ಸರಿ ಓಟ್ ಹಾಕಿದ್ಮೇಲೆ ಅದು ಮುಗ್ದಿರ್ತದೆ. ಅದು ಮತ್ತೆ ಪ್ರತಿ ಚುನಾವಣೆ ಬಂದಾಗ ಮತ್ತೆ ಮತ್ತೆ ಎನ್ರೋಲ್ಮೆಂಟ್ ಮಾಡಿಸ್ಲೇಬೇಕು. ಈಗ ಇರೋರ್ದು ಸಹ ಮತ್ತೆ ಹೊಸಬ್ರದ್ದು ಸಹ. ಈಗ ಡಿಗ್ರಿ ಮಾಡಿ ಕಂಪ್ಲೀಟ್ ಆಗಿ ಕನ್ವೊಕೇಶನ್ ಬಂದು 3 ವರ್ಷ ಆಗಿರ್ಬೇಕು ಸರ್. ಈ ಒಂದು ಚುನಾವಣೆಗೆ ಮತ್ತೆ ಅವರು ಇದಾಗಬೇಕಾದಾಗ ಏನು ಎನ್ರೋಲ್ಮೆಂಟ್ ಮಾಡಿಸ್ಬೇಕಾದಾಗ 3 ವರ್ಷ ಆಗಿರಲೇಬೇಕು ಅಂಥವ್ರು. ಅಂದರೆ ನೆಕ್ಸ್ಟ್ ನವೆಂಬರ್ 3 ವರ್ಷ ಆಗಿರಬೇಕು. ನವೆಂಬರಲ್ಲಿ ನೋಟಿಫಿಕೇಶನ್ ಕರೀತಾರೆ, ಇದುವರೆಗೂ ಇನ್ನೂ ನೋಟಿಫಿಕೇಶನ್ ಕರೆದಿಲ್ಲ. ನವೆಂಬರ್ಗೆ ಡಿಸೆಂಬರ್ಲಿ ಈ ಮುಂಬರುವ ನವೆಂಬರ್ ಡಿಸೆಂಬರಲ್ಲಿ ನೋಟಿಫಿಕೇಶನ್ ಕರೀತಾರೆ. ಆ ನೋಟಿಫಿಕೇಶನಲ್ಲಿ ಪ್ರತಿಯೊಬ್ಬ ಪದವೀಧರ ಮತದಾರರು ಸಹ ವೈಯಕ್ತಿಕವಾಗಿ ಬಂದು ಅವರೇ ಪ್ರತಿ ತಾಲೂಕಲ್ಲಿ ಚುನಾವಣಾ ಅಧಿಕಾರಿ ಇರ್ತಾರೆ. ಆ ಚುನಾವಣಾ ಅಧಿಕಾರಿಗೆ ಒಂದು ಕನ್ವೊಕೇಶನ್ ಜೆರಾಕ್ಸ್, ಅದ್ರ ಜೊತೆಗೆ ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್, ಒಂದು ವೋಟರ್ ID card xerox, 2 ಫೋಟೋಗಳು ಮತ್ತು ಜೊತೆಗೆ ಒಂದು ಅಪ್ಲಿಕೇಶನ್ ಕೊಟ್ಟಿರ್ತೀವಿ ನಾವು. ಆ ಅಪ್ಲಿಕೇಶನ್ ಫಿಲಪ್ ಮಾಡಿ ಒಂದು ಗೆಜೆಟೆಡ್ ಆಫೀಸರಿಂದ ಸಿಗ್ನೇಚರ್ ಮಾಡಿ ಅಲ್ಲಿ ಕೊಡಬೇಕಾಗುತ್ತೆ. ಒಂದು ವೇಳೆ ತಾವೇನಾದರೂ ಅಕಸ್ಮಾತ್ ನಿಮ್ಮ ಕೈಲಿ ಆಗಿಲ್ಲ ಅಂದರೆ ನಮ್ಮ ಒಂದು ಪ್ರತಿ ತಾಲೂಕಿಗೂ ನಮ್ಮ ಸದಸ್ಯರಿರ್ತಾರೆ, ನಮ್ಮ JDU ಪಕ್ಷದ ಸದಸ್ಯರಿರ್ತಾರೆ, ಜೊತೆಗೆ KRS ಪಕ್ಷದ ಸದಸ್ಯರು ಇರ್ತಾರೆ.
ಕಚೇರಿ ಓಪನ್.
ಆ ಜೊತೆಗೆ ಇನ್ನು ನಮ್ಮ ಒಂದು ಈ ಒಂದು ಸಂಘಟನೆಯನ್ನ ಮತ್ತೆ ನಾವು ಇರ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವು ಏನು ಈಗ ಒಳ್ಳೆ ದಾರಿಯಲ್ಲಿ ಹೋಗ್ತಿದ್ವಿ ಅದನ್ನು ಮೆಚ್ಚಿ ಇನ್ನು ಬಹಳಷ್ಟು ಬರ್ಬೋದು. ನಮ್ಮದ ಸಮಾನ ಮನಸ್ಕರ ತಕ್ಕ ಯಾರ್ಯಾರು ಪಕ್ಷಗಳಿದಾವೋ ಅವರೆಲ್ಲ ನಮಗೆ ಸಪೋರ್ಟ್ ಕೊಡ್ತವೆ. ಮುಂದಿನದಲ್ಲಿ ನಮಗೆ NDAನು ಸಹ ಸಪೋರ್ಟ್ ಕೊಡೋ ಚಾನ್ಸ್ ಇರುತ್ತೆ. ಆ ಒಂದು ಪ್ರತಿಯೊಂದು ತಾಲೂಕಲ್ಲೂ ನಮ್ಮದೇ ಆದಂಥ ಕಚೇರಿ ಇರುತ್ತೆ ಜಿಲ್ಲಾ ಮಟ್ಟದಲ್ಲಿ. ಅವರನ್ನು ಬಂದು ಭೇಟಿ ಮಾಡಿದಾಗ ನಾವೇ ಎನ್ರೋಲ್ಮೆಂಟ್ ಮಾಡಿಸ್ಕೊಡ್ತೀವಿ. ಅಕಸ್ಮಾತ್ ಏನಾಗಿಲ್ಲ ಸರ್.
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎಲ್ಲಿ ಮಾಡಿದ್ದೀರಾ ಸರ್ ತಮ್ಮ ಕಚೇರಿ ಎಲ್ಲಿ?
ಈಗ ಪರ್ಲ್ ಫೌಂಡೇಶನ್ ಅಂತೇಳಿ
ಇನ್ನು ನೋಟಿಫಿಕೇಶನ್ ಆಗಬೇಕು.
ಒಂದು ಆಫೀಸ್ ನೋಡ್ತಾ ಇದೀವಿ, ಡಿಸ್ಟೆನ್ಸ್ ಎಜುಕೇಶನ್ ಇರ್ತಕ್ಕಂಥ ಒಂದು ಇದು. ಆ ಇದರಲ್ಲಿ ನಾವು ಮಾಡಕ್ಕೆ ರೆಡಿ ಮಾಡಿ, ಬಟ್ ನೋಟಿಫಿಕೇಶನ್ ಆದಮೇಲೆ ಸರ್ ಇವೆಲ್ಲನೂ ಅಂದರೆ ನವೆಂಬರ್ ಡಿಸೆಂಬರ್ ನೋಟಿಫಿಕೇಶನ್ ಆಗುತ್ತಲ್ಲ, ಆವಾಗ ಆಫೀಸ್ಗೆ ಕಚೇರಿಗಳು ಇದಾಗುತ್ತವೆ.
ಸರ್,
ಅದಕ್ಕೆ ಮುಂಚೆನೇ ಬೇಕಾ? ಹಾಂ ಹೇಳಿ ಸರ್.
ಮತದಾರರು ನಿಮ್ಮನ್ನು ಯಾಕೆ ಬೆಂಬಲಿಸ್ಬೇಕು?
ಸರ್, ನಾನು ಈಗಾಗಲೇ 3 ವರ್ಷಗಳಿಂದ ಅಲ್ಲ ಸರ್, 5 ವರ್ಷಗಳಿಗೆ ಎಲೆಕ್ಷನ್ ಈ ಏನು 3 ವರ್ಷಗಳಿಂದ ಅಲ್ಲ, ನಾನು ಈಗ 2016ರಿಂದ ನಾನು ಆಗಲೇ ಪ್ರಥಮ ದರ್ಜೆ ಕಾಲೇಜಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಉಪನ್ಯಾಸಕರ ದೊಡ್ಡ ಮಟ್ಟದಲ್ಲಿ ಹೋರಾಟ ಬೆಂಬಲ ಮಾಡಿದ್ದೀನಿ, ಶಿಕ್ಷಕರ ಸಮಸ್ಯೆಗಳಿಗೆ ಹೋರಾಟ ಮಾಡಿದ್ದೀನಿ, ಸರ್ಕಾರಿ ನೌಕರ ಮಟ್ಟದ ಸಮಸ್ಯೆಗಳಿಗೆ ನಾನು ಹೋರಾಟ ಮಾಡಿದ್ದೀನಿ. ಜೊತೆಗೆ NPS ಹೋರಾಟ ಮಾಡ್ಬೇಕಂತೇಳಿ ಇಲ್ಲಿ ಬಾಲರಾಜ್ ಅಂತ ಒಬ್ರು ಇದ್ದಾರೆ. ಆ ಬಾಲರಾಜ್ ಅವರು ಸಹ ಪಾಪ ನಮಗೆ ಸಮಸ್ಯೆಗಳು ಹೇಳಿದಾಗ ನಾವು ಇಲ್ಲಿಂದ ಬಸ್ಸುಗಳನ್ನ ಮಾಡಿಸ್ಕೊಂಡು ಹೋಗಿದ್ವಿ ಎಲ್ಲಿಗೆ, ಬೆಂಗಳೂರಿಗೆ. ಆ ಥರ ಎಲ್ಲ ಹೋರಾಟಗಳು ಮಾಡಿದ್ವಿ. ಸರ್ಕಾರಿ ನೌಕರರು ಸಹ ನಾವು ಭಾಳಷ್ಟು ಅವರ ಸಮಸ್ಯೆಗಳಿಗೆ ಎಲ್ಲ ಹೋರಾಟಗಳಿಗೆ ಸ್ಪಂದನೆ ಕೊಟ್ಟಿದ್ದೀವಿ ಸರ್.